ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ಪದಕವನ್ನ ಗೆದ್ದ ನೀರಜ್ ಚೋಪ್ರಾ ಫೈನಲ್ ಸುತ್ತಿನಲ್ಲಿ 89.45 ಮೀಟರ್ ಜಾವೆಲಿನ್ ಎಸೆದ ನೀರಜ್ ಇನ್ನು ಸತತ ಎರಡನೇ ಬಾರಿ ಒಲಿಂಪಿಕ್ಸ್ ಚಿನ್ನದ ಪದಕ ಗೆಲ್ಲುವಲ್ಲಿ ವಿಫಲರಾದರು. ಭಾರತಕ್ಕೆ ಪ್ರಸಕ್ತ ಕ್ರೀಡಾಕೂಟದಲ್ಲಿ ಮೊದಲ ಬೆಳ್ಳಿ ಪದಕ ಲಭಿಸಿದೆ. 92.97 ಮೀಟರ್ ಜಾವೆಲಿನ್ ಎಸೆದು ಅರ್ಷದ್ ನದೀಮ್ ಚಿನ್ನವನ್ನ ಗೆದ್ದುಕೊಂಡ್ರು. ಇತ್ತ 89.45 ಮೀಟರ್ ಜಾವೆಲಿನ್ ಎಸೆದು ನೀರಜ್ ಚೋಪ್ರಾ ಬೆಳ್ಳಿ ಪದಕವನ್ನ ಗಿಟ್ಟಿಸಿಕೊಂಡಿದ್ದಾರೆ. ಪಾಕಿಸ್ತಾನದ ಅರ್ಷದ್ ನದೀಮ್ ಜಾವೆಲಿನ್ನಲ್ಲಿ ದಾಖಲೆ ನಿರ್ಮಾಣ ಮಾಡಿದ್ದಾರೆ. ಪುರುಷರ ಜಾವೆಲಿನ್ ಥ್ರೋ ಫೈನಲ್ ಸುತ್ತಿನಲ್ಲಿ ನೀರಜ್ ಚೋಪ್ರಾ ಅವರಿಂದ ನಿರೀಕ್ಷಿತ ಪ್ರದರ್ಶನ ಮೂಡಿ ಬರಲಿಲ್ಲ ಅಂತಲೇ ಹೇಳಬಹುದು. ತಾವು ಜಾವೆಲಿನ್ ಎಸೆದ 6 ಪ್ರಯತ್ನಗಳಲ್ಲಿ ಟೋಕಿಯೋ ಒಲಿಂಪಿಕ್ಸ್ ಚಾಂಪಿಯನ್ 4 ಬಾರಿ ಫೌಲ್ ಮಾಡಿದ್ರು. ಆದರೆ ತಮ್ಮ ಎರಡನೇ ಪ್ರಯತ್ನದಲ್ಲಿ 89.45 ಮೀಟರ್ ಜಾವೆಲಿನ್ ಎಸೆತ ನೀರಜ್ಗೆ ಬೆಳ್ಳಿ ಪದಕವನ್ನು ತಂದುಕೊಡ್ತು. ಭಾರತಕ್ಕೆ ಸತತ ಎರಡನೇ ಬಾರಿ ಒಲಿಂಪಿಕ್ಸ್ ಚಿನ್ನ ಗೆದ್ದು ಕೊಡುತ್ತಾರೆ ಅಂತ ನಿರೀಕ್ಷೆಯಲ್ಲಿದ್ದಂತಹ ಅಭಿಮಾನಿಗಳಿಗೆ ಭಾರೀ ನಿರಾಶೆಯಾಗಿದೆ. ಇನ್ನು ಪಾಕಿಸ್ತಾನದ ಅರ್ಷದ್ ನದೀಮ್ ತಮ್ಮ ಮೊದಲನೇ ಪ್ರಯತ್ನದಲ್ಲಿ ಫೌಲ್ ಮಾಡಿದ್ರು. ತಮ್ಮ ಎರಡನೇ ಪ್ರಯತ್ನದಲ್ಲಿ 92.97 ಮೀಟರ್ ಜಾವೆಲಿನ್ ಎಸೆಯುವ ಮೂಲಕ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನ ಮುಡಿಗೇರಿಸಿಕೊಂಡ್ರು. ಇನ್ನು 2008ರ ಬೀಜಿಂಗ್ ಒಲಿಂಪಿಕ್ಸ್ನಲ್ಲಿ 90.57 ಮೀಟರ್ ಜಾವೆಲಿನ್ ಎಸೆದಿದ್ದಂತಹ ನಾರ್ವೆಯ ಆಂಡ್ರಿಯಾಸ್ ಥೊರ್ಕಿಲೈನ್ಸ್ ಅವರ ದಾಖಲೆಯನ್ನ ಮುರಿದ್ರು. ಇದರೊಂದಿಗೆ ಪಾಕ್ ಜಾವೆಲಿನ್ ಪಟು ಒಲಿಂಪಿಕ್ಸ್ ಇತಿಹಾಸದಲ್ಲಿ ನೂತನ ಮೈಲುಗಲ್ಲು ಸ್ಥಾಪಿಸಿದ್ರು. ಅಂದಹಾಗೆ ಪಾಕ್ ಜಾವೆಲಿನ್ ಪಟು 2 ಬಾರಿ 90 ಮೀಟರ್ಗಿಂತ ದೂರ ಜಾವೆಲಿನ್ ಎಸೆದಿದ್ದು ವಿಶೇಷ ಅಂತಾನೆ ಹೇಳಬಹುದು. ಇನ್ನು ಗ್ರೆನಾಡಾದ ಆಂಡರ್ಸನ್ ಪೀಟರ್ಸ್ ಕಂಚಿನ ಪದಕವನ್ನ ತನ್ನದಾಗಿಸಿಕೊಂಡಿದ್ದಾರೆ. ಎತ್ತ ನೀರಜ್ ಚೋಪ್ರಾ ಈ ಬಾರಿಯಾದರೂ ಭಾರತಕ್ಕೆ ಚಿನ್ನವನ್ನ ಗೆದ್ದು ಕೊಡ್ತಾರೆ ಅಂತ ಭಾರತೀಯರೆಲ್ಲರೂ ಕೂಡ ಬಹಳ ಉತ್ಸಾಹದಲ್ಲಿದ್ರು. ಯಾಕೋ ಈ ಬಾರಿಯೂ ಕೂಡ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಚಿನ್ನದ ಪದಕ ಬರುವಂತಹ ಯಾವುದೇ ನಿರೀಕ್ಷೆಗಳಿಲ್ಲ ಅಂತಾನೆ ಹೇಳಬಹುದು. ಯಾಕಂದ್ರೆ ಇನ್ನೂ ಕೂಡ ಆಘಾತದಿಂದ ಭಾರತೀಯರು ಹೊರಬಂದಿಲ್ಲ. ವಿನೇಶ್ ಫೋಗಟ್ ರವರ ವಿಚಾರ ಏನಿದೆ ಅದರಿಂದ ಭಾರಿ ಆಘಾತ ಆಗಿದೆ ಅಂತಾನೆ ಹೇಳಬಹುದು. ಕೇವಲ 100 ಗ್ರಾಂ ತೂಕ ಹೆಚ್ಚಳದಿಂದ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲೇ ಅನರ್ಹಗೊಂಡು ಈಗ ಕುಸ್ತಿಗೇನೆ ಅವರು ವಿದಾಯವನ್ನ ಹೇಳ್ಬಿಟ್ಟಿದ್ದಾರೆ. ಸೊ ಆ ಚಿನ್ನದ ನಿರೀಕ್ಷೆಯಲ್ಲಿದ್ದಂತಹ ಅಭಿಮಾನಿಗಳಿಗೂ ಕೂಡ ಚಿನ್ನ ಲಭಿಸಲಿಲ್ಲ. ಇತ್ತ ಅಟ್ಲೀಸ್ಟ್ ನೀರಜ್ ಚೋಪ್ರಾ ಆದ್ರೂ ಈ ಬಾರಿ ಚಿನ್ನವನ್ನ ತಂದು ಕೊಡ್ತಾರೆ ದೇಶಕ್ಕೆ ಅಂತ ಭಾರಿ ನಿರೀಕ್ಷೆ ಇತ್ತು. ಬಟ್ ಬೆಳ್ಳಿ ಪದಕಕ್ಕೆ ನೀರಜ್ ಚೋಪ್ರಾ ತೃಪ್ತಿ ಪಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.